<laughs> ನಾನ್ ನಿದ್ರೆಯಿಂದ ಎದ್ದಿದ್ದಕ್ಕೂ ಸಾರ್ಥಕವಾಯ್ತು ಅಂಕಲ್.
ಇವರಿಬ್ಬರದು ಒಂದು ಬಾಂಡಿಂಗ್ ಇತ್ತಲ್ಲ, ಅವ್ರ ಮಿಸಸ್ಗೆ ಅವ್ರು ಫೋನ್ ಮಾಡ್ತಾರ ಇಲ್ಲ ಗೊತ್ತಿಲ್ಲ, ನಮ್ಗೆ ಮಾಡಲ್ಲ ನಮ್ಮ ಯಜಮಾನ್ರು. ಇವರಿಬ್ಬರದು ಮಾತುಕತೆ ಅಷ್ಟಿರ್ತಾವ.
ಯಾಕೋ ಸುಧೀರ, ಚಂದ್ರು, ಏ ಚಂದ್ರು ಬ್ರೇಕ್ ಫೇಲ್ ಆಗ್ಬಿಡ್ತು ಅಂತ, ಏನ್ ಮಾಡೋದು ಅಂತ. ನಾನೇನ್ ಮಾಡ್ಲಿ, ಕಲ್ಲು ಇಳಿದು ಕಲ್ ಕೊಡ್ಲಾ, ಏನೋ ಗುದ್ಕೋ ಹೋಗು ಅಂತ ಕೆಳಗೆ ಕೂತ್ಕೊಂಡ್ಬಿಟ್ಟೆ. ಅಲ್ಲಿ 6 ಸೀನ್ ಇದೆ, 6 ಸೀನ್ ತೆಗಿಬೇಕಾದ್ರೆ ಇವನು 9 ಗಂಟೆ ಮಾಡ್ಬಿಡ್ತಾನೆ. 2 ಇಂಪಾರ್ಟೆಂಟ್ ಸೀನ್ ತೆಗೆದು ಜಾಬ್ ಇಟ್ಕೊಂಬಿಟ್ಟೆ. ಇನ್ನೊಂದು 2 ಸೀನ್ ಬೇಕು ಅಂತಿದ್ದೆಲ್ಲ ತಗೋ ಓದ್ಕೊಂಡ್ಬಿಟ್ಟೆ. ನಂದು ಓದ್ಲ, ಕಾಸು ಕೊಟ್ರು ಸಾಕು ಅಂತ.
ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ.
ಬಾಮ ಬಾಮ, ಎಷ್ಟು ವರ್ಷ ಆಯ್ತಮ್ಮ ಬಂದು?
ನಮಸ್ತೆ.
ತುಂಬಾ ಸಣ್ಣ ಆಗ್ಬಿಟ್ಟಿದ್ದೀರಾ.
ಇನ್ಸಲ್ಟ್ ಮಾಡಿ
ಇವರ ಯಜಮಾನರು ಬಹಳ, ನಾನು ದೊಡ್ಡ ಅಭಿಮಾನಿ ಅವರಿಗೆ. ಹೌದು,
ಕಳಶ ಕಂಠಶ ಸ್ನೇಹಿತರು,
ಮಾಂಸ ಸ್ವಲ್ಪ ಜಾಸ್ತಿ ತಿನ್ನೋದು ಕಲ್ಸಿದ್ದು ಇವ್ರ ಮನೇಲೇನೆ. ಯಾವಾಗ ಹೋದ್ರು ಅವ್ರ ಮನೇಲಿ ಮಾಂಸ ಇರೋದು.
ಆತ್ಮೀಯತೆ ಪ್ರೀತಿ ಇರೋದು ಇವರಿಂದಲೇ, ಇಬ್ಬರಿಂದಲೇ.
ನಾಟಕ ಅಕಾಡೆಮಿ ಅಧ್ಯಕ್ಷರು ಬೇರೆ ಆಗಿದ್ರು ಗೊತ್ತಾ? ಅದ ಒಳ್ಳೆ ನಟಿಯವರು. ಈಗ ಮಕ್ಕಳಿಬ್ಬರು ಪ್ರವರ್ಧಮಾನದಲ್ಲಿ ಪ್ರಖ್ಯಾತರಾಗಿದ್ದಾರೆ.
ನೀನೇನಾದ್ರೂ ಇನ್ಸೈಡ್ ಮಿಕ್ಸಿಂಗ್ ಪ್ರೋಗ್ರಾಮ್ ಇಟ್ಕೊಂಡ್ಯೋ ನನ್ನ ಮಗನೇ, ನಿನ್ನ ಔಟ್ಸೈಡ್ ಕಟ್ಟಿಂಗ್ ಪ್ರೋಗ್ರಾಮು ನಾನ್ ಇಟ್ಕೋಬೇಕಾಗತ್ತೆ.
ಪರಿಚಯ ಮಾಡ್ಕೊಂಬಿಡಿ.
ಇವ್ರ ದೊಡ್ಡ ಸೊಸೆ.
ಗೊತ್ತಾಯ್ತು, ಭರತನ ಹೆಂಡತಿಯಲ್ಲ.
ನಾನು ಇವ್ರ ದೊಡ್ಡ ಸೊಸೆ.
ತಮ್ಮ ಬಗ್ಗೆ ತುಂಬಾ ಹೇಳ್ಕೊತಾ ಇದ್ದಾರೆ, ತಾವು ಹೇಳ್ಬೇಕು.
ಅದೇ ಚಂದ್ರಣ್ಣನ ವಿಷಯವಾಗಿ ಹೇಳಂಗೆ ಇಲ್ಲ. ಸಿನಿಮಾದಲ್ಲಿ ಅಷ್ಟೇ ಖಳನಾಯಕನ ಪಾರ್ಟ್ ಮಾಡಿಸ್ತಾರೆ, ಆದ್ರೆ ನಿಜ ಜೀವನದಲ್ಲಿ ಅವರು ನಿಜವಾಗ್ಲೂ ಹೀರೋ. ನಾವು ಒಂದು 40 ವರ್ಷಗಳಿಂದ ನಮ್ಮ ಸುಧೀರ್ ಅವರ ಆತ್ಮೀಯ ಸ್ನೇಹಿತರು ಹೌದು, ನನಗೂ ಸ್ನೇಹಿತರು, ಒಡ ಹುಟ್ಟಿದ ಅಣ್ಣ. ಇವರು ಮದುವೆ ಮಾಡೋದಕ್ಕೆ ನಾವೆಷ್ಟು ಒದ್ದಾಡ್ತಾ ಇದ್ವಿ. ಅಮ್ಮ ಅವಾಗ ಅಳ್ತಾ ಇದ್ರು, ಇವ್ನ ಮದುವೆನೇ ಆಗಿಲ್ಲ, ಏನು ಮಾಡೋದು, ಎಲ್ಲರದು ಮದುವೆ, ನಮಗೆಲ್ಲ ಚಿಕ್ಕ ಚಿಕ್ಕ ಮದುವೆ ಆಗಿ ಬೇಗ ಬೇಗ ಮಕ್ಕಳಾದ್ರು, ಇವ್ರ ಮದುವೆನೇ ಆಗಲ್ಲ. ನಾಟಕಕ್ಕೆ ಬಂದರೆ ಇವರು ರಾಜ ಮಹಾರಾಜರ ಥರ. ಇವರಿಗೆ ಸೋಪ್ ಒಬ್ರು ಸಪ್ಲೈ ಮಾಡಬೇಕು, ಪೇಸ್ಟ್ ಒಬ್ರು ಕೊಡ್ಬೇಕು, ಲುಂಗಿ ಅಣ್ಣ ನಿಮ್ಮ ಲುಂಗಿ ತಗೊಳ್ರಿ, ಟವಲ್ ತಗೊಳ್ರಿ, ಎಲ್ಲ ತಂದಾದ್ಮೇಲೆ ಅಣ್ಣ ಹೋಗ್ರಿ ಸ್ನಾನಕ್ಕೆ, ಅಣ್ಣ ಹೋಗ್ರಿ ಸ್ನಾನಕ್ಕೆ, ಅಣ್ಣ ಹೋಗ್ರಿ, ಒಂದು 50 ಸರಿ ಹೇಳಿದ್ಮೇಲೆ ಆಮೇಲೆ ಸ್ನಾನ ಮಾಡಿ ಬರೋದು. ಅವತ್ತು ಯಾರು ನಾವು ಹೇಳಲಿಲ್ಲ ಅಂದರೆ ಅವ್ರು ಸ್ನಾನನೇ ಮಾಡಲ್ಲ. ನನಗೆ ನಾನು ಮಾಡಲ್ಲ, ನಾನು ವಾಸನೆ ಬಂದರೆ ನಿಮ್ಮ ಕರ್ಮ, ನಾನೇನು ಮಾಡಲಿ ಅನ್ನೋರು. ಅಷ್ಟು ತಮಾಷೆ ಜೀವನದಲ್ಲಿ. ಆ ಮುಖ್ಯಮಂತ್ರಿ ಪಾತ್ರ ಮಾಡ್ತಿದ್ರು, ಅದು ನಿಜವಾಗೂ ಅವ್ರು ಮುಖ್ಯಮಂತ್ರಿ ಆದವ್ರು ಹಾಗಿದ್ರೋ ಇಲ್ಲೋ, ಇವರು ಅಷ್ಟು ಚೆನ್ನಾಗಿ ಮಾಡಿ ಅಷ್ಟು ಜನರಿಗೆ ಅನ್ನ ಹಾಕಿದ ಅನ್ನದಾತ. ಆ ಟ್ರೂಪಲ್ಲಿ ಇದ್ದವ್ರಿಗೆಲ್ಲ ಊರುಗಳಿಗೆ ಕರ್ಕೊಂಡು ಹೋದಾಗ ಮಾಡಿದಾಗ ಅವ್ರ ಸಂಭಾವನೆ ಕೊಡಲಿ ಕೊಡದೆ ಹೋಗಲಿ, ಇವ್ರ ಆತ್ಮೀಯ ಸ್ನೇಹಿತರು ರಾಜಾರಾಮ್, ನೋಡಪ್ಪ ಅವ್ರು ಕೊಟ್ಟಿಲ್ಲ ಅಂದರೆ ನಾನು ಕೊಡ್ತೀನಿ ನಡಿಯಪ್ಪ ಹೋಗೋಣ, ನಾವು ನಾಟಕ ಮಾಡೋದು ಮುಖ್ಯ, ಬೇರೆ ಎಲ್ಲ ಮುಖ್ಯ ಅಲ್ಲ ಅಂತ ಹೇಳೋರು. ಆ ಆಡಿಯನ್ಸು, ಆ ಕ್ಲಾಸ್ ಆಡಿಯನ್ಸು, ಅದೆಲ್ಲ ಒಂದು ಕನಸು, ವೈಭವ.
ವೈಭವ. ಇವರು ಯಜಮಾನ್ರದು ಅದೇ, ನಿಮ್ಗೆ ಅದು ಗೊತ್ತಿಲ್ಲ. ವೀರಸಿಂಧೂರ ಲಕ್ಷ್ಮಣ ಅನ್ನೋದು ಅವ್ರದ್ದು ಬ್ರ್ಯಾಂಡ್. ಅಂದ್ರೆ ಅವರೇ ವೀರಸಿಂಧೂರ ಲಕ್ಷ್ಮಣ ಯಾರು ಕರ್ನಾಟಕದಲ್ಲಿ ಅಂತಂದ್ರೆ ಸುಧೀರ್ ಅಂತಲೇ. ಆ ಜೈಜಾಂಟಿಕ್ ಪರ್ಸನಾಲಿಟಿಗೂ ಆ ನಗುಕ್ಕೂ ಎಷ್ಟೋ ವೃತ್ತಿ ರಂಗಭೂಮಿಯನ್ನ ಬಹುತೇಕ ಆತನು ಕೂಡ ಗೊತ್ತಿದ್ದೋ ಗೊತ್ತಿಲ್ಲದನೂ ಸಹಾಯ ಮಾಡಿದ್ದಾನೆ. ಶೋ ಬೇಕು ಅಂದಾಗ ಹೋಗಿ ಕೊಡೋದು, ಕಲೆಕ್ಷನ್ ಆಗೋದಲ್ಲ.
ವೃತ್ತಿರಂಗಭೂಮಿ ಬದುಕಿದ್ದ ಆ ಕಾಲದಲ್ಲಿ ಕಲಾವಿದರುಗಳು ಕೆಲವು ದೊಡ್ಡ ದೊಡ್ಡ ನಟರುಗಳಿಂದ, ಅದು ಆಮೇಲೆ ಇತ್ತೀಚೆಗೆ ಹೋಯ್ತು. ಇವರು ಹೋಗೋರು, ಅವರು ಹೋಗೋರು. ಹಾಗಾಗಿ ಯಾವ ನನಗೆ ತಿಳಿದ ಮಟ್ಟಿಗೆ ವೃತ್ತಿರಂಗ ಹೆಚ್ಚು ಸಹಾಯ ಸಿನಿಮಾಯಿಂದ ಮಾಡಿರೋದು ಆತನೇ ಇರ್ಬೋದೇನಮ್ಮ, ಅಲ್ವಾ?
ಇರ್ಬೋದು.
ಯಾರು ಶೋ ಕೇಳಿದ್ರಷ್ಟೇ, ನೋಡಿ ಕೊಡ್ತೀನಿ ಡೇಟು, ನೋಡಿ ಕೊಡ್ತೀನಿ ಡೇಟು, ಅದೆಲ್ಲ ತಲೆ ಕೆಡ್ಸ್ಕೊಳ್ಳಂಗಿಲ್ಲ.
ಉಳಿದು ಅದು ಇಲ್ಲ. ಆಮೇಲೆ
ಹೋಗಿ ಸ್ವಂತ ಕಾರಲ್ಲೇ ಹೋಗಿ ಬಂದಿದ್ದಾರೆ ಮನುಷ್ಯರು.
ನಮ್ಮಂಥ ಶಾಸಕರ ಸಹವಾಸ ಇಟ್ಕೊಂಡು ನಿನ್ನೆ ನಡೆ ಸುದ್ದಿನ ನಿಧಾನವಾಗಿ ಇವತ್ತು ಹೇಳಾಕ್ ಹತ್ತಿಯಲ್ಲ, ನಿನಗ್ ಬುದ್ಧಿಗಿದ್ದ ಐತೆನ?
ಇವರಿಬ್ಬರದು ಒಂದು ಬಾಂಡಿಂಗ್ ಇತ್ತಲ್ಲ, ಅದು ಈಗಿನ ಸ್ನೇಹಿತರದಲ್ಲಿ ಬರುತ್ತೆ ಇಲ್ಲ ಗೊತ್ತಿಲ್ಲ. ಬೆಳಗ್ಗೆ ಎದ್ರೆ ಚಂದ್ರಣ್ಣ ಯಾವ ಶೂಟಿಂಗ್ ಹೋಗ್ಬೇಕು, ಏನು ಎಂತು, ಅವ್ರ ಮಿಸ್ಸಸ್ಗೆ ಅವ್ರು ಫೋನ್ ಮಾಡ್ತಾರ ಇಲ್ಲ ಗೊತ್ತಿಲ್ಲ, ನಮಗೆ ಮಾಡಲ್ಲ ನಮ್ಮ ಯಜಮಾನ್ರು. ಇವರಿಬ್ಬರದು ಮಾತುಕತೆ ಅಷ್ಟಿರ್ತಾವೆ. ಮತ್ತು ಬೇರೆದವ್ರಿಗೆಲ್ಲ ತಮ್ಮದೇ, ಇಷ್ಟೊತ್ತಿಗೆ ಹೋಗ್ಬೇಕು, ಇಷ್ಟೊತ್ತಿಗೆ ಶೂಟಿಂಗ್ ಮಾಡಬೇಕು, ಇಷ್ಟೊತ್ತಿಗೆ ಮೇಕಪ್ ಹಾಕಬೇಕು, ಇವತ್ತು ಈ ಸೀನ್ ತೆಗಿತಾರೆ, ಇದೆಲ್ಲ ಒಂದು ಅರ್ಧ ತಾಸು.
ಅದು ಅದೃಷ್ಟವಶಾತು ಎಲ್ಲ ಪಿಕ್ಚರ್ಲೂ ಇಬ್ಬರು ಇರ್ತಿದ್ದು.
ಹೌದು
ಓ
ಮದ್ರಾಸ್ಗೆ ಹೋಗಲಿ ಅದ್ರಲ್ಲಿ ಪಿಕ್ಚರ್ ಇರ್ತಿದ್ದ, ಮಂಗ್ಳೂರ್ಗೆ ಹೋಗಲಿ ಅದ್ರಲ್ಲಿ ನಾವು ಕಾರಲ್ಲಿ ಒಟ್ಟಿಗೆ. ಅವರು ಇದು ಡ್ರಿಂಕ್ಸ್ ಗಿಂಕ್ಸ್ ಇಲ್ಲ, ಸಿಗರೇಟ್ ಒಂದೇ ಅವ್ರದ್ದೊಂದು ಇದ್ದಿದ್ದು, ಮಾಂಸ ಡ್ರಿಂಕ್ಸ್ ಇಲ್ಲ. ಬಟ್ ಅವರ ಹುಟ್ಟಿದ್ದು ಹಿಡುಗರ
ಕಮ್ಯುನಿಟಿ
ಹೌದು
ಸಮಾಜ ಅಲ್ವಾ? ಹಾಂ, ಅಷ್ಟು ಅಷ್ಟು ವಿಚಿತ್ರ ನಮ್ಮಲ್ಲಿ. ರವಿಚಂದ್ರ ಎರಡೂ ಮಾಡಲ್ಲ. ಹಾಗೆ ನಮ್ಗೆ ಸಿನಿಮಾದವ್ರು ಬೇರೆ ಥರ ಕಾಣಿಸ್ತೀವಿ. ಆ ಮನುಷ್ಯ ಇದ್ದುಬಿಟ್ರೆ ನಮಗೆ ಊಟ ತಿಂಡಿ ವಿಚಾರದಲ್ಲಿ ಅಂದರೆ ರುಚಿಕರ ವ್ಯಕ್ತಿ.
ಹೌದು ಹೌದು.
ವಡೆ ಅಂದರೆ ಪಂಚಪ್ರಾಣ, ದೋಸೆ ಒಂದು ಕಡಿಮೆ, ಇಡ್ಲಿ ಒಂದು ಕಡಿಮೆ, ವಡೆ ಜಾಸ್ತಿ ಬೇಕು.
ಪೂರಿ.
ಪೂರಿ ಪೂರಿ ಕರೆದಿರೋ item, but solid body, solid ಹೃದಯವಂತನ maximum ಹೆಣ್ಣು ಹೃದಯ.
ಕರೆದಿರೋ ಐಟಮ್ ಹೃದಯವಂತ.
ಇಂಗ್ಲಿಷಿನ ಎಕ್ಸು ಕನ್ನಡದ ಜಾ ಅಲ್ವೇನೆ? ಅದಕ್ಕೆ XXX ನ ನಾನು ಕನ್ನಡದಲ್ಲಿ 3 ಜ ಅಂತ ಹೇಳಿದ್ದು.
ಈ ಚಿತ್ರರಂಗದಲ್ಲಿ ಖಳನಾಯಕರ ಪಾತ್ರ ಮಾಡ್ತಾರಲ್ಲ, ಅದು ಕನ್ನಡ ಮಾತ್ರ ಅನೇಕ ಭಾಷೆಗಳವರೆಲ್ಲ ಬಹಳ ಹೃದಯವಂತರು. ತೆರೆ ಮೇಲೆ ಮಾತ್ರ
ನಾವು ಹೇಳೋದು ಕಷ್ಟ. ಬಹುತೇಕ ಎಲ್ಲ ವಿಲನ್ಗಳು ಬಹುತೇಕ ಸಾಫ್ಟ್ ನೇಚರ್, ಹೆಣ್ಣು ಹೃದಯದಿರು, ಬಟ್ ಕನಿಕರ ಇರ್ತದೆ. ಎಲ್ಲ ಒಂದು ಬಿಟ್ಟರೆ ಎಲ್ಲ ನಾಯಕರುಗಳು ಅಂದ್ರೆ ಅವ್ರಿಗೆ ಅವಕಾಶ ಸಿಕ್ಬಿಟ್ಟು ದಾರಿ ತಪ್ಪಿಬಿಡ್ತಾರೆ. ಭಾಳ ಏನು ಮಾಡೋಕ್ಕಾಗಲ್ಲ, ಅದನ್ನು ಅವ್ರದ್ದು ಅಂತ ಹೇಳೋಕ್ಕಾಗಲ್ಲ. ಚಪ್ಪಾಳೆ. ಇವರು ಹೊಸ ಕಾರ್ ತೊಗೊಂಡ್ರು, ಅಂಬಾಸಡರ್ ಒಂದು ಕಾರು.
ಇವರು
ಆವಾಗ ಸತ್ಯನಾರಾಯಣ ಪೂಜಾ ಫಲನೋ ಏನೋ ಪಿಕ್ಚರು ಮೈಸೂರಿನಲ್ಲಿ ಹೋಗ್ಬೇಕು. ಫೋನ್ ಮಾಡ್ಬಿಟ್ಟ ಮಾಮೂಲಿ, ಏ ಕಾರ್ ತೊಗೊಂಡಿದ್ದೀನಿ ಕೊಡು, ಅವ್ರು ಇಲ್ಲ ಕಾರ್ ತೊಗೊಂಬಿಟ್ಟ ನೀನು, ಸರಿ ವೆರಿ ಗುಡ್ ಅಂತ ಅಂದ್ಬಿಟ್ಟು ಕಂಗ್ರ್ಯಾಚುಲೇಷನ್. ಅಂಬಾಸಡರ್ ಅಲ್ವೇನಮ್ಮ? ಹಾಂ, ಹೊಸ ಕಾರ್ ತೊಗೊಂಬಿಟ್ಟಿದ್ದೀನಿ, ಪ್ರೊಡಕ್ಷನ್ ಕಾರಲ್ಲಿ ಹೋಗೋದು ಬೇಡ, ನನ್ನ ಕಾರಲ್ಲಿ ಹೋಗೋಣ ಅಂತ. ಆಯ್ತು, ಡ್ರೈವಿಂಗ್ ನಾನೇ ಕಣೋ ಅಂದ. ಅಯ್ಯೋ ಸರ್, ಯಾವ ನೋಡೇ ಇಲ್ವಲ್ಲ ಅವ್ನು ನಿನ್ನ ಡ್ರೈವಿಂಗ್ ಆಯ್ತಪ್ಪ ಬರ್ತೀನಿ ಧೈರ್ಯ. ಸೊ ಇಲ್ಲೆಲ್ಲ ಜಾಯಿನ್ ಆಗೋದು ಮೈಸೂರು ರೋಡಲ್ಲಿ ಹೋಗ್ಬೇಕು, ಇಬ್ಬರು ಹೊರಟ್ಬಿಟ್ಟು Single road.
ಸಿಂಗಲ್ ರೋಡ್ ಅವಾಗ.
Shooting
ಆ ಹೊಸ ಕಾರ್ದಲ್ಲಿ ಇನ್ನೂ ಏನೋ ಫಿಟ್ಟಿಂಗ್ ಎಲ್ಲ ಸರಿಗಿರ್ತಾವೋ ಇರಲ್ವೋ ಗೊತ್ತಿಲ್ಲ, ಸ್ಪೀಡು ಜಾಸ್ತಿ ಹೋಗಂಗಿಲ್ಲ, ಸ್ವಲ್ಪ ಅಲ್ಲ ಸ್ವಲ್ಪ ಕಿಲೋಮೀಟ್ರು ಸ್ಲೋ ಆಗೇ ಓಡಿಸ್ಬೇಕು ಅಂತ ಏನೋ ಇತ್ತು
ಕಂಟ್ರೋಲ್ಡ್.
ಹೌದು ಹೌದು.
ಅವಾಗೆಲ್ಲ. ಹೋಗ್ತಾಯಿದ್ವಿ, ದಾರಿಯಲ್ಲಿ ಹೋಗ್ತಾಯಿದ್ವಿ. ಸತ್ಯನಾರಾಯಣ ಪೂಜಾ ಫಲ ಅಲ್ಲಿ ಬಿಡದಿ ದಾಟ್ತಾ ಇದ್ಬೇಕಾದ್ರೆ ಬೆವ್ತ್ಬಿಟ್ಟ. ನಾನು ಯಾಕೆ ಯಾಕೆ ಅಂತ ನಾನು ಸುಮ್ಮನೆ ನೋಡಿದೆ, ಮುಂದ್ಗಡೆ ಕೂತಿದ್ದೀನಿ ನಾನು, ಇಲ್ಲಿ ಇವ್ನು ಕೂತಿದ್ದಾನೆ. ಬೆವ್ತ್ಬಿಟ್ಟ.
ಯಾಕೋ ಸುಧೀರ, ಚಂದ್ರು, ಏ ಚಂದ್ರು ಬ್ರೇಕ್ ಫೇಲ್ ಆಗ್ಬಿಡ್ತು ಅಂತ, ಏನು ಮಾಡೋದು ಅಂದ. ನಾನೇನು ಮಾಡಲಿ, ಕಲ್ಲು ಇಳಿದು ಕಲ್ಲು ಕೊಡ್ಲಾ, ಏನೋ ಗುದ್ಕೋ ಹೋಗು ಅಂತ ಕೆಳಗೆ ಕೂತ್ಕೊಂಡ್ಬಿಟ್ಟೆ ಅಲ್ಲಿ. ಅವನು ಕಂಟ್ರೋಲ್ ಮಾಡ್ತಿರೋದು, ಅವನ ಹತ್ರ ಕಾಲಿರೋದು, ನಾನೆಲ್ಲಿ ಬ್ರೇಕ್ ಹಾಕ್ಲಿ, ಅವ್ನಿಗೆ ಎದ್ರಕೊಂಡು ನನಗೂ ಭಯ ಆಯಿತು. ಈಗ ನೆಕ್ಸ್ಟ್ ಆಲ್ಟರ್ನೇಟ್ ಬ್ರೇಕೇ ಫೇಲ್ ಆಯ್ತು ಅಂದಮೇಲೆ ಇನ್ನೇನು ಹೇಳಂಗಿದೆ, ಹೋಗೆಲ್ಲ ನಾವು ಗುದ್ಬಿಟ್ಟು ಯಾಕೆ ಅಲ್ಲಿ ಕೂತ್ಕೊಂಡೆ, ಅದು ಏಟಾದಾತು ಅಂತ ಕೂತಿದ್ದೀನಿ ಅಂತ. ಅದು ನಗುನು ಬಂತು, ಸಿಟ್ಟು ಬಂತು. ಹೋಗಿ ಒಂದು ಗುಬ್ಬ ಅದು ಹೇಳಿದೆ, ದಿಬ್ಬಕ್ಕೋ ಮರಕ್ಕೋ ಗುದ್ಬಿಡೋ, ಇನ್ನು ನಿಲ್ಲದಿಲ್ವಲ್ಲ ಗಾಡಿ, ಇನ್ಯಾವುದಾರ ಅಡ್ಡ ಬಂದ್ರು ಗೊತ್ತಾಗ ಜ್ಞಾಪಕ ಇದೆ ನನಗೆ, ಯಾವ್ದೋ ಒಂದು ಸಣ್ಣ ಆಕ್ಸಿಡೆಂಟ್ ಆಗಿದ್ದು. ಆ ಹೋಗಿ ಮೋರಿಗೇನೋ ಹೊಡೆದ ನಿಲ್ಲಿಸ್ತು. ನಾನು ಅವ್ನು ನೋಡಲೇ ಇಲ್ಲ, ನನ್ನ ಕೈ ಕಾಲು ನೋಡ್ಕೊಂಡೆ ಏನಾಗಿದೆಯೋ ಫಸ್ಟು ಅಂತ. ಅವನು ಒಂದು 15-20 ನಿಮಿಷ ಬೆವ್ತೋಗ್ಬಿಟ್ಟಿದ್ದ ಪಾಪ. ಆಮೇಲೆ ಹೇಳಿ ಬೇಡ, ತಲೆ ಕೆಡಿಸ್ಕೊಬಿಡೋದು ಬೇಡ, ಯಾರು ಬಂದರು ಸಹಾಯ ಮಾಡಿದ್ರು, ಗಾಡಿ ಆ ಕಡೆಗೆ ತಳ್ಳಿ ಹೋಗಿ ಆಮೇಲೆ ಸರ್ ಮಾಡ್ಕೊಂಡು ಬಂತು.
ನಾನು ಯಾರನ್ನೇ ಆದ್ರೂ ಮ್ಯಾಲಕ್ ಕಳಿಸ್ತೀನಿ ಹೊರ್ತು ಮೆಟ್ಲ ಹತ್ತಿ ನನ್ ಸಮಕ್ಕೆ ಬನ್ನಿ ಅಂತ ಕರ್ಸಾಕಿಲ್ಲ.
ಸತ್ಯನಾರಾಯಣ ಪೂಜೆ ಶೂಟಿಂಗ್ ಹೋಗ್ಬಿಟ್ಟು ಬೆಳಗ್ಗಿಂದ ಶೂಟಿಂಗು 8 ಗಂಟೆಗೆ ನನಗೆ ಸನ್ಮಾನ ಇದೆ ಬೆಂಗಳೂರಿನಲ್ಲಿ. ಸುಧೀರ್ ಹತ್ರ ಹೇಳ್ದೆ, ಇಬ್ಬರದ್ದು ರಾಕ್ಷಸನ ಪಾತ್ರನ ಏನೋ ಮಾಡಿದ್ವಲ್ಲಮ್ಮ ಅದರಲ್ಲಿ, ಆಮೇಲೆ ಗಿಂಡಿ ಮಾಡ್ಕೊಂಡ್ರಲ್ಲ, ಏನೋ ಸುಧೀರ್ ಹಿಂಗೆ ಆಗೋಗ್ಬಿಟ್ಟದಿಲ್ಲ ಅಂತ.
ಹಾಂ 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 ಹೌದು. ಹಾಂ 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 ಹಾಂ.
ಹೇ ಪಿಕ್ಚರ್ ಇಂಪಾರ್ಟೆಂಟ್, ಸನ್ಮಾನ ಯಾಕೆ ಹೋಗ್ತಾ, ಅವನಿಗೆ ಗೆಟಪ್ಪು ಗಿಟ್ಟಪ್ಪು ವಿಗ್ಗು ಇವು ಸೈಡ್ ಲಾಕ್ಸು ಅವೆಲ್ಲ ಇರಲೇಬೇಕು, ಅಂದರೆ ಪರ್ಫೆಕ್ಟ್ ಇರ್ಬೇಕು ಸಿನಿಮಾದಲ್ಲಿ. ನಂದು ಹೋತ್ಲ ಕಾಸು ಕೊಟ್ಟರು ಸಾಕು ಅಂತ ಹೆಂಗ ನಡ್ಕೊಂಡು ಹೋಗುತ್ತೆ ಅಂತ. ಅವ್ರು ಹೋದರೆ ಇವನಿಗಿನ್ನ ಹೇಳಿದ್ರೆ ಕಷ್ಟ ಆಗುತ್ತೆ, ಇವನು ಬಿಡಲ್ಲ ಅಂದ್ಬಿಟ್ಟು ಡೈರೆಕ್ಟ್ರು ಆರ್ತಿ ತಮ್ಮ ದತ್ತಣ್ಣ ಅಂತ, ಅವನು ಸ್ಟ್ರಿಕ್ಟು ಕೋಪಿಷ್ಟ.
ದತ್ತಣ್ಣ.
8 ಗಂಟೆಗೆ 6 ಸೀನ್ ಇದೆ ನೋಡಿದ್ದೀನಿ, ಕೂರ ಸೀತಾರಾಮ್ ಶಾಸ್ತ್ರಿನೋ ಬರ್ದು ಕಳಿಸಿದ್ದಾರೆ. 6 ಸೀನ್ ಇದೆ, 6 ಸೀನ್ ತೆಗಿಬೇಕಾದ್ರೆ ಇವನು 9 ಗಂಟೆ ಮಾಡ್ಬಿಡ್ತಾನೆ, ಹೋಗೋಕ್ಕಾಗಲ್ಲ ಅಂತೇಳಿ ನಾನೇ ಮಾಡಿದೆ. ಅವಾಗ ಸ್ಕ್ರಿಪ್ಟ್ ಒಂದೇ ಇರ್ತಿದ್ದು, ಒಂದೇ ಅವ್ರು ಬರ್ದು ಕಳ್ಸೋರು ಮದ್ರಾಸಿಂದ, ಅದು ಇಟ್ಕೊಂಡು ಬಂದಿರೋರು.
ಒಂದು ಕಾಪಿ ಓ ಹ್ಯಾಂಡ್ ರಿಟನ್.
ಆ ಅಸೋಸಿಯೇಟ್ ಪರಿಚಯ ಮಾಡ್ಕೊಂಡು ಎಲ್ಲಿಡ್ತಾನೋ ನೋಡ್ಕೊಂಡಿದ್ದು, 2 ಇಂಪಾರ್ಟೆಂಟ್ ಸೀನ್ ತೆಗೆದು ಜಾಬ್ಗೆ ಇಟ್ಕೊಂಬಿಟ್ಟೆ, ಯಾರಿಗೂ ಹೇಳಿಲ್ಲ. ಈಗ ಸೀನ್ ಆಯ್ತೇನೋ ನನ್ ಮುಗೀತಾ, 4 ಗಂಟೆಗೆ ಕೊನೆ 4 ಸೀನ್ ಮುಗ್ದೋಗ್ತಾ ಬಂತು. ಸುಧೀರ್ಗೆ ಏನ್ ಹೇಳಿದ್ದಾರೆ, ದೊಡ್ಡ ರೋಲ್ ಏನಲ್ಲ ಈ ಥರ 6 ಸೀನ್ ಇರುತ್ತೆ, ಮೇಯ್ನ್ ಇಂಪಾರ್ಟೆಂಟ್ ರಾಕ್ಷಸರು ಕತೆಗೆ ನೀವು ಅಂತ ಏನೋ ಹೇಳಿದ್ದಾರೆ. ಅದನ್ನ ಚೆನ್ನಾಗಿ ಮಾಡೋಣ ಅನ್ಕೊಂಡು ನನಗೆಲ್ಲ ಹೇಳ್ಕೊಂಡು ಹೋದ ಇಲ್ಲಿಂದ. ಹ್ಞೂ ಅಂತ ಹೇಳಿದೆ. ಅಲ್ಲಿ ಹೋದ್ಮೇಲೆ ನಾನು ಇದು ಮಾಡಿರೋದು ಅವ್ನಿಗೆ ಹೇಳಿದ್ರೆ ತಿರ್ಗಿ ಬೈದ್ಬಿಟ್ಟು ಕಿತ್ತು ಕೊಟ್ಬಿಡ್ತಾನೆ ಶೂಟಿಂಗ್ ಮಾಡಿ ಅಂತ ಅಂದ್ಬಿಟ್ಟು.
ಹೌದು,
ಹ್ಞೂ ಅಂತವನವನು ಸುಮ್ಮನೆ ಇದ್ಬಿಟ್ಟೆ. ಅಸೋಸಿಯೇಟ್ಗೆ ಹೇಳಿದ್ದಾರೆ ಸೀನ್ಗಳು ಇನ್ಯಾವ್ದು ನೆಕ್ಸ್ಟ್ ಚಂದ್ರದೇವ್ರದ್ದು ಕಳಿಸ್ಕೊಡ್ಬೇಕು ಅಂತ. ಇಲ್ಲ ಸರ್ ಮುಗ್ದೋಯ್ತು. ಅವ್ನು ಯಾಕೆ ಹೇಳಿಲ್ಲ ಅಂದರೆ ಕಪಾಳು ಕುಡಿತಾರೆ, ಕಳೆದೋಗಿದೆ ಅಂತ ಹೇಳಿದ್ರೆ ಬರ್ಕೊಂಡು ಎಲ್ಲಿ ಬರ್ಸೋದು, ಗುರಾಜ ಮದ್ರಾಸ್ನಲ್ಲಿದ್ದಾರೆ ಅವರು.
ಮೆಡ್ರಾಸಿಂದ ಕಳಿಸೋದು.
ಮತ್ತೆ ಈಗ ಏನು ಹೇಳಿದ್ರೆ ಸ್ಪಾಟಲ್ಲಿ ಹೊಡೆದ್ಬಿಡ್ತಾರೆ ಅಂದ್ಬಿಟ್ಟು ಆಯ್ತು ಆಗೋಯ್ತು ಸರ್ ಅಂದ್ಬಿಟ್ಟ ತಪ್ಪಿಸ್ಕೊಳಕ್ಕೆ ಅವನು. ನಾನು ನೆಮ್ಮದಿ ಆಯಿತು. ಸರ್ ಏನು ಸರ್ ಹೋಗೋದ ಸರ್? ಇವನಿಗೆ ಸಿಟ್ಟು ಅಂದ್ರೆ ಸಿಟ್ಟು, 6 ಸೀನ್ ಹೇಳಿದ್ರು ನನಗೆ, 4 ತೆಗ್ದಿರೋದು, ಇನ್ನೆರಡು ಏನು ಮಾಡಿದ್ರು ಕ್ಯಾನ್ಸಲ್ ಮಾಡ್ಬಿಟ್ರ ಅಂತ. ಬಾರೋ ಕತೆಗೆ ಏನು ಮಾಡೋ, ಅವ್ರು ನಿನ್ನ ದುಡ್ಡು ಕೊಡ್ತಾರಲ್ಲ ಹೇಳಿದ್ಮೇಲೆ ನನಗೂ ಕೊಡ್ತಾರೆ, ಬಾಬಾ ಹೋಗೋಣ ಲೇಟ್ ಆಗುತ್ತೆ ಅಂತ ಕಾರಲ್ಲಿ ಕರ್ಕೊಂಡು ಹೊರಟ್ಬಿಟ್ಟೆ. ಸ್ವಲ್ಪ ಬಿಡ್ದಿಗೆ ವಾಪಸ್ ಇದೆ ಅಥವಾ ಕಾರ ಬಿಡ್ದಿನ ಅಲ್ಲೂ ಇಡ್ಲಿ ತಿನ್ನೋ ಚಟ ಆಯ್ತು ನಮ್ಗಲ್ಲಿ.
ಹೌದು,
ಲಿಂಗಾಯತರದೊಂದು ಹೋಟ್ಲಿತ್ತು, ತಟ್ಟೆ ಇಡ್ಲಿ ವಡೆ.
ತಟ್ಟೆ ಇಡ್ಲಿ.
ಅಲ್ಲಿ ಕಾರ್ ನಿಲ್ಲಿಸ್ತು, ಅಲ್ಲಿ ಬಂದ್ಬಿಟ್ಟೆ ಹೆಂಗೋ ಮಾಡಿ ಅಂದ್ಬಿಟ್ಟ.
ಹಾಂ, ಏನೋ ಭಾಳ ಬೈಕೊಂಡು ಬಂದ ದಾರಿ ಉದ್ದಕ್ಕೂ ತೆಗಿ ದೊಡ್ಡ ಕತೆ ಇರುತ್ತೆ, ಇದಿರುತ್ತೆ ಅಂತ ಹೇಳ್ತಾರೆ, ಹಿಂಗೆ ಕರ್ಕೊಂಡು ಹೋಗ್ತಾರೆ. ನಾನು ಏನೂ ಹೇಳ್ಕೊಳ್ಳ, ಕಾರ್ ತಿರುಗಿಸ್ಬಿಡ್ತಾನೆ ಹಿಂದಕ್ಕೆ ಅಂತ ಅಂದ್ಬಿಟ್ಟು. ಬಿಡದೆ ಹತ್ರ ಬಂದಾಗ ತಿಂಡಿ ತಿಂದಾಗ ಇನ್ನೊಂದು 2 ಸೀನ್ ಬೇಕು ಅಂತಿದ್ದೆಲ್ಲ ತಗೋ ಓದ್ಕೊ ಅಂತ ಕೊಟ್ಟೆ. ಏನೋ ಇದು, ಅದೇ ಕದ್ದಿದ್ದೀನಿ ಕಣೋ, ಅದು ತೆಗಿಯೋಕೆ ಬಿಟ್ಟಿಲ್ಲ ನನ್ನಲ್ಲಿ, ಒಂದೇ ಸ್ಕ್ರಿಪ್ಟ್ ಇರೋದು. ಏ ಅವ್ರ ಕತೆ ಏನು, ಏ ಅವ್ರ ಕತೆ ಮನೆ ಹಾಳಲ್ಲ, ನನ್ನ ಕತೆ ಇಂಪಾರ್ಟೆಂಟ್, ಬಾರ ತಿಂಡಿ ತಿಂದು ಬೈತಾ ಇದ್ದಾನೆ. ನಿನ್ಗೆ ಗೌರವ ಎಲ್ಲ ಶೂಟಿಂಗು ಹಾಗೆ ಏನನ್ನ ಬೈಕೋ ಫ್ರೆಂಡ್ ತಾನೆ ಅನ್ಕೊಂಡು ಕೊನೆಗೆ ಹೋಗಲಿಲ್ಲ. ಆ ಪಾತ್ರ ಮಾಡೋದು ತಿರ್ಗಿ ಡೇಟ್ ತಗೊಂಡು ಅರಮನೆ ಇಲ್ಲಿ ಬೆಂಗಳೂರು ಅರಮನೆ ಒಳಗೆ ಇಬ್ಬರನ್ನು ನಿಲ್ಲಿಸ್ಕೊಂಡು ಒಂದು ಸೀನ್ ತೆಗೆದು ಗಿಣಿ ಮಾಡ್ಕೊಂಬಿಟ್ರು.
ಅರಮನೆಯಲ್ಲಿ
ಆ 2 ಸೀನ್ಗೆ ಗಿಣಿನೇ ಮಾತಾಡ್ತಿತ್ತು. ಪೇಮೆಂಟ್ ಬಂತು ಪೂರ್ತಿ. ಸುಧೀರ್ ಅವ್ರು ಇಂಥವು ಬೇಕಾದಷ್ಟು ಮದ್ರಾಸು ಮಂಗಳೂರ್ದು ಎಲ್ಲ ಇದ್ದಾವೆ, ಸದ್ಯಕ್ಕೆ ಸಾಕು.
ಸರ್ಕಾರಿ ಮಾಲಿಗೆ ಬದಲಾಗಿ ನಮ್ಮ ಕಳಪೆ ಮಾಲನ್ನ ಸೊಸೈಟಿಗಳಿಗೆ ಕೊಡೋ ಕಚಡ ನನ್ನ ಮಕ್ಕಳು ಯಾರು?
ಇವ್ರನ್ನ ಆಸ್ಪತ್ರೆಗೆ ಸೇರ್ಸಿದ್ರು, ಅವ್ರ ಮನೆಗೆ ಬಂದ್ರು ಕಣಮ್ಮ. ಇಷ್ಟು ಅಳಾಕತ್ತಿದ್ರು, ಇಷ್ಟು ಅಳ್ತಾ ಇದ್ರು. ನಮಗೆ ಕಲಾವಿದ್ರಿಗೆ ಇರೋದೇ ಕಣ್ಣು, ನಾವು ಎಕ್ಸ್ಪ್ರೆಷನ್ಸ್ ಕೊಡೋದು ಎಲ್ಲ ಮಾಡೋದು ಕಣ್ಣಲ್ಲೇ, ಒಳ್ಳೇದು ಮಾಡೋದು ಕಣ್ಣಲ್ಲೇ ಮಾಡ್ತೀವಿ. ಚಂದ್ರು ಹಿಂಗೆ ಆಗ್ಬಿಡ್ತು, ಚಂದ್ರು ಹಿಂಗೆ ಅವ್ನು ಇವ್ರಿಗೆ ಬೈತಾ ಇದ್ರ, ಬೋಳಿ ಮಗ ಸ್ವಲ್ಪ ದೂರ ಹಿಡಿದಿದ್ರೆ ಏನಾಗ್ತಿತ್ತು, ಹತ್ರ ಹಿಡ್ಕೊಂಡೇನೆ ಹಿಂಗೆ ಮಾಡಿದ್ರಂತೆ ಟಬಲ್ ಅಂತ ಅದು ಇವರಿಗೆ ಬಡೀತಂತೆ. ಇವ್ರು ಬೈದಿದ್ದು ಹೌದು, ಹತ್ತು ಹತ್ತು ಹತ್ತಕ್ಕೂ ಆಯ್ತು, ಈಗ ಏನು ಮಾಡೋಣ. ಮತ್ತೆ ಬೆಳಗ್ಗೆ ಆಸ್ಪತ್ರೆಗೆ ಹೋಗು ಅಂದ್ರೆ ಅವಾಗ ಚಂದ್ರಣ್ಣನ ನೋಡಿ ಆಪ್ರೇಷನ್ ಈಗ ಹೋಗ್ತಾರೆ ಆಪ್ರೇಷನ್ಗೆ ಅಂದರೆ ಮಾತಾಡಿಸಿ, ಮತ್ತೆ ಅವ್ರಿಗೆ ಬರೋಕ್ಕೆ ಧೈರ್ಯ ಇಲ್ಲ. ನಂಗೆ ಚಂದ್ರು ಹಿಂಗೆ ಆಗ್ಬಿಡ್ತು, ನಂಗೆ ಚಂದ್ರು ಹಿಂಗೆ ಏನು ಹೆಂಡತಿ ಸತ್ತವ್ರು ಅಳ್ತಾರಲ್ಲ ಹಂಗೆ ಅಳಾಕತ್ತಿದ್ರು
ಹೆಂಡತಿ ಸದಾ ಹೇಳಲ್ಲ ಅಮ್ಮ.
ಅಲ್ಲ, ಅಷ್ಟು ಅಳ್ತಾ ಇದ್ರು. ಮತ್ತೆ ಸುಧೀರ್ ಅವ್ರು ಹಚ್ಕೊಳ್ಳೋದು ಕಮ್ಮಿ, ಚಂದ್ರು ಹಚ್ಕೊಳ್ಳೋದು ಕಮ್ಮಿ. ಇವರಿಬ್ಬರಲ್ಲೂ ಅದೇ ಹೇಳಿದ್ನಲ್ಲ, ಏನೋ ಹಿಂದಿಂದ ಋಣಾನುಬಂಧ ಇರ್ಬೋದು, ಅಷ್ಟು ಆತ್ಮೀಯತೆ ಇತ್ತು.
ಶೂಟಿಂಗ್ನಲ್ಲಿ ನಾವಿಬ್ಬರು ಅವ್ರು ಸಾಯೋ ತನಕ ಒಟ್ಟಿಗೆ ಓಡಾಡ್ತಿದ್ದು, ಒಟ್ಟಿಗೆ ಬಹುತೇಕ ಎಲ್ಲ ಪಿಕ್ಚರಲ್ಲೂ ಇರ್ತಿದ್ದು. ನನ್ನ ಹೆಂಡತಿ ಪಾತ್ರ ಮಾಡೋರೆ ಮುಖ್ಯಮಂತ್ರಿನಲ್ಲಿ
ಯಾವ ಫಿಲ್ಮ್ ಸರ್?
ಮುಖ್ಯಮಂತ್ರಿ ನಾಟಕದಲ್ಲಿ ಭಾಳ ದಿವಸ ಇವರು ಪ್ರದ್ಯುಮ್ನ ದೇವಿ ಅಂತ ಹೇಳಿ
ನಾಟಕದಲ್ಲಿ. ಓ
ನೋಡಿ, ಹೆಸರು ನಮ್ಗೆ
ಮುಖ್ಯಮಂತ್ರಿ ಚಂದ್ರು ಹೆಂಡತಿ ಪಾರ್ಟ್ ಅದು.
ಅಂದ್ರೆ ಇವ್ರು ಮುಖ್ಯಮಂತ್ರಿ ಆಗೋದು ಬೇಡ ಅಂತ, ಸಾಕು ನೀವು ಮಾಡಿರೋದು ಅನ್ಯಾಯಗಳು ಜಾಸ್ತಿ ಆಗೋಯ್ತು, ಸುಮ್ಮನಿರಿ ಮನೇಲಿ ನೀವು.
ಸುಮ್ಮನಿರ್ರಿ ಮನೇಲಿ ಅಂತ, ಅದೆಂಗಾಗಿತ್ತು ಅಂತ ಎರಡು ಪಾತ್ರನೂ ಮಾಡಿದ್ವಿ.
ಅದು ಯಾರು ಹಾಕಿ
ಒಂದು
ಊಟದ ಸೀನು, ಊಟ ಬಡಿಸ್ಕೊಂಡು ಸೀನ್ ಮಾಡಿರೋದು ಎರಡು ಇನ್ನೊಂದು ಮಾಡಿದ್ರು ಸರೋಜಿನಿ ಸಾಯಿ ಮಾಡಿದ್ರು.
ಸರೋಜಿನಿ ಶಾಲೆ ಇವ್ರಿಗೆ ಭಾರಿ ಇಷ್ಟ ಆಗಿರೋದು.
ಅದು ಅದು ಸರೋಜಿನಿ ಸಾಯಿ ಲವ್ ಸೀನ್ ಅದು.
ಲವ್ ಸೀನು ಸ್ವಲ್ಪ ಎಲ್ಲ ಇಷ್ಟ, ಅವಾಗಿನ್ನೂ ನಮಗೂ ಸಣ್ಣ ವಯಸ್ಸಲ್ಲ, ಸೊ ಮಾಡ್ತಿದ್ವಿ.
ಓಕೆ.
ಇಲ್ಲ, ನೀವೆಲ್ಲ ದಿಗ್ಗಜರಮ್ಮ ಸೀರಿಯಸ್ಲಿ.
ಇವರು ದಿಗ್ಗಜ.
ಈ ಥರದೊಂದು ಬಾಂಡಿಂಗ್ ಇದೆಯಲ್ಲ, 40-50 ವರ್ಷದ ಬಾಂಡಿಂಗ್ ಇವತ್ತು ಎಕ್ಸ್ಪೆಕ್ಟೇ
ಪ್ರೀತಿ ಅಂತೂ ತುಂಬಾನೇ. ಓ
ವಜ್ರಮುನಿ, ನಾನು, ಸುಧೀರು, ವಜ್ರಮುನಿ,
ಮಾಡೋಕ್ಕಾಗಲ್ಲ.
ಪ್ರಭಾಕರ್, ಧೀರೇಂದ್ರ ಗೋಪಾಲ,
ಪ್ರಭಾಕರು, ಧೀರೇಂದ್ರ, ಆಮೇಲೆ ಸುಂದರ್ ಕೃಷ್ಣರ್ಸು, ಇವ್ರದೆಲ್ಲ ಒಂದು ಟೀಮ್ ಸರ್ ನಮ್ಮದು. ಎಲ್ಲರೂ ಒಳ್ಳೆ ನಟರುಗಳೇ, ಜೈಜಾಂಟಿಕ್ ನಟರುಗಳೇ, ಎಲ್ಲ ನಾ ರಂಗಭೂಮಿಯಿಂದ ಬಂದವರೇ. ನಿನ್ನೆ ಅದ್ಭುತವಾದಿತ್ತು ಕತೆ.
ಆಲ್ಮೋಸ್ಟ್ ನೀವು ಎಲ್ಲರೂ ಇರೋದು ಅಂತಂದ್ರೆ ರಾಜ್ಕುಮಾರ್ ಅವ್ರ ಫಿಲಿಮಲ್ಲೇ ನಿಮ್ಮನ್ನ ಜಾಸ್ತಿ ನೋಡಿರೋದು ನಾವು.
ರಾಜ್ಕುಮಾರ್ ಅಂದ್ರೆ ಎಲ್ಲರೂ, ಅಂಬರೀಷು, ವಿಷ್ಣುವರ್ಧನ್ನು, ಶಂಕರ್ ನಾಗು, ರವಿಚಂದ್ರ, ಯದ್ವಾ ತದ್ವಾ.
ಇಲ್ಲ ಅಂಬರೀಷ್, ಅದೇ ಶಂಕರ್ ನಾಗು, ಅಂಬರೀಷ್, ವಿಷ್ಣುವರ್ಧನ್,
ಅಲ್ಲ.
ಇಡೀ ಗ್ಯಾಂಗ್ ಫಿಕ್ಸ್.
ಡೈರೆಕ್ಟ್ರುಗಳು ಹಂಗೆ ಇದ್ರು ಸರ್, ಹೆಸರು ಇಟ್ಕೊಂಡು ಬರೆಯೋರು ಸರ್. ವಿಶ್ವಕಂಠ ಮುಖ್ಯಮಂತ್ರಿ ಚಂದ್ರು ಅವ್ರು ನೋಡ್ಕೊಂಡು ಬರ್ರಿ, ಸುಧೀರ್ ನೀಲಕಂಠ ಇನ್ನೊಬ್ರು ಅವ್ರಿಗೆ.
ಹೌದಾ? ಒಂದ್ ಯಾವ್ದು.
ಸೊ ನಿಮ್ಮ ಬಾಡಿ ಲ್ಯಾಂಗ್ವೇಜ್, ನಿಮ್ಮ ಡೈಲಾಗ್ ಡೆಲಿವರಿ ಎಲ್ಲ ಬರೆದು ಬಿಡೋರು.
ನಮ್ಗೆ ಹೇಳೋ ಓದೋವಾಗ್ಲೇ ನಮ್ಮ ಸರ್ ಸ್ಟೈಲಲ್ಲೇ ಓದ್ಬಿಡೋರು. ನಿಮಗೆ ಬರ್ದು ಇನ್ವಿಟೇಷನ್ ಕೊಡಕ್ ಬಂದವ್ರು ಪಾಪ.
ಪಾಸ್ ಅದೇ ಪಾಸ್ಗಳು ಹಾಕೊಂಡು. ತಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ, ಒಳ್ಳೆ ಸಮಾರಂಭ ಶುಭವಾಗಲಿ.
ಕಾಂಚನ ಕಾಂಚನ ಮೀನ ಮೀನ ಕಾಂಚನ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.